ಅಯ್ಯೋ, ನಮ್ಮನೇಲಿ ಎಲ್ಲರಿಗೂ ಹುಷಾರಿಲ್ಲ ಕಣೆ, ಎಲ್ಲರಿಗೂ ಜ್ವರ, ಕೆಮ್ಮು, ನೆಗಡಿ. ಅಪ್ಪ ದೇವರೇ, ನನಗಂತೂ ಸಾಕು ಸಾಕಾಗೋಗುತ್ತಪ್ಪ ಮಾಡಿ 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 ಮಾಡಿ. ಇವ್ರಿಗೆ ಒಬ್ಬರು ಗೊಡ್ಗಾರ ಮುದ್ದೆ ಕೇಳ್ತಾರೆ, ಗೊಡ್ಗಾರ ರೊಟ್ಟಿ ಕೇಳ್ತಾರೆ. ಅಪ್ಪ ದೇವ್ರೆ, ಒಬ್ಬರು ರಾಗಿ ಅಂಬ್ಲಿ ಕೇಳ್ತಾರೆ, ಒಬ್ಬರು ರವೆ ಗಂಜಿ ಕೇಳ್ತಾರೆ. ಹಾಂ, ನನ್ಗೊಬ್ಳಿಗೆ ಯಾಕೆ ಹುಷಾರಿಲ್ಲ ಅಂತಲೇ ನನಗೆ ಗೊತ್ತಾಗ್ತಾ ಇಲ್ಲ. ದೇವರು ನೋಡು, ಅದಕ್ಕೆ ಹೇಳೋದು, ಈಗ ನಾನು ಒಬ್ಳು ಮಂಕೊಂಬಿಟ್ರೆ ನನ್ನನ್ನು ಯಾರು ನೋಡೋರಿಲ್ಲ. ಅದಕ್ಕೆ ನನ್ನನ್ನು ಒಬ್ಬಳನ್ನ ಆರೋಗ್ಯವಾಗಿ ಬಿಟ್ಬಿಟ್ಟವನೆ ದೇವರು. ಅವ್ರಿಗೆಲ್ಲ ಮಾಡು ನೀನು, ಏನು ಅವ್ರಿಗೆಲ್ಲ ಚೆನ್ನಾಗಿ ಬಿಸಿ ಬಿಸಿದು ಬಿಸಿ ಬಿಸಿದು ನೀರು, ಗಂಜಿನೋ ಅಂಬ್ಲಿನೋ ರೊಟ್ಟಿನೋ ಮುದ್ದೆನೋ ಮಾಡಿ ಮಾಡಿ ಕೊಡು. ಏ ಸುಮ್ಮನಿರೇ ಅತ್ಲಾಗೆ, ನನಗಂತೂ ತಲೆ ಕೆಟ್ಟೋಗೈತೆ ಅತ್ಲಾಗೆ. ಹಾಂ, ಹೇ, ಎಲ್ಲರಿಗೂ ಹುಷಾರಿಲ್ಲ ಕಣೆ, ಅದೆಲ್ಲ ಮಾಮೂಲಿಯಪ್ಪ. ಜ್ವರ, ಕೆಮ್ಮು, ನೆಗಡಿ ಅನ್ನೋದು ಅದೆಲ್ಲ ಮಾಮೂಲಿ. ನಾವೇನ ನಮಗೇನಾರ ಹಂಗೆ ಬಂದರೆ ನಾವು ವಾರಂಗಟ್ಲೆ ಮನ್ಕೊಳಕ್ಕಾಗುತ್ತಾ? ಮನ್ಗಿಸ್ತಾರ ಇವರು? ಎದೋಗ್ ಎದೋಗ್ ಫಸ್ಟು. ಹಾಂ, ಹೋಗಿ ಒಂದು ಇಂಜೆಕ್ಷನ್ ಹಾಕ್ಸ್ಕೊಂಬಂದ್ಬಿಟ್ಟು ಅದೇನು ಮಾಡೋಗು ಬದುಕ ಅಂತಾರೆ. ಹಾಂ, ಅಯ್ಯೋ ಸುಮ್ಮನಿರೆ. ನಮ್ಮಲ್ಲೂ ಅದೇಯ. ಹ್ಞೂ, ನಮ್ಮಲ್ಲೂ ಅದೇ ಗೋಳು. ಏನು ಮಾಡೋಂಗಿಲ್ಲ. ಮಾಡಿದ್ದುಣ್ಣೋ ಮಾರಾಯ ಅನ್ನಂಗೆ ಮಾಡಿದ್ದು ಉಣ್ಲೇಬೇಕು, ಮಾಡಲೇಬೇಕು ನಾವು. ಹಾಂ, ಸೊ ಸುಮ್ಮನಿರಿ ಅತ್ಲಾಗೆ. ನನಗಂತೂ ಬಾಯೆಲ್ಲ ಕೆಟ್ಟ ಕೆರೆ ಇಡ್ತೈತಿ. ಇವ್ರು ಏನೂ ತರಂಗಿಲ್ಲ ತಿನ್ನಕ್ಕೆ. ಒಂದು ಮಟನ್ ಇಲ್ಲ, ಒಂದು ಚಿಕನು ಇಲ್ಲ, ಒಂದು ಮೀನು ಇಲ್ಲ, ಎಂಥದೂ ಇಲ್ಲ. ಅಯ್ಯೋ, ಅವರು ಅಂತಾರೆ, ಅಯ್ಯೋ ನಮಗೂ ಬಾಯಿ ಕೆಟ್ಟೈತೆ, ನಾವೇನು ಮಾಡೋಣ ಅಂತಾರೆ. ಹ್ಞೂ, ಬಾಯಿ ಕೆಟ್ಟಿದ್ರೆ ತರಬೇಕಪ್ಪ. ನನಗೂ ತಿನ್ನಂಗಾಗೈತೆ ಕಣೆ. ನಿಮ್ಮಲ್ಲೇನು ಮಾಡಿದೆ? ಹೌದಾ? ಏ, ನನಗೆ ತಿನ್ನಂಗಾಗೈತೆ ಕಣೆ, ಬಾಯಲ್ಲಿ ನೀರು ಬತ್ತೈತೆ ಕಣೆ. ಹ್ಞೂ, ಒಂದು ಬಾಕ್ಸ್ಗೆ ಹಾಕಿ ಎತ್ತಿಕ್ಕಿರು. ಸಾಯಂಕಾಲ ಹಂಗಾಸ್ ಬರ್ತೀನಿ, ಸೊಪ್ಪು ತಗೊಳಂಗೆ ಬರ್ತೀನಿ. ಅಲ್ಲೋಗಿ ಥಿಯೇಟ್ರ್ ತಕ ಹೋಗಿ ಸೊಪ್ಪು ತಗೊಂಬಿಟ್ಟು ಹಂಗೆ ನಿಮ್ಮ ಮನೆಗೆ ಬರ್ತೀನಿ, ತಿನ್ಕೊಂಬತ್ತೀನಿ ಕಣೆ. ಹ್ಞೂ ಹ್ಞೂ, ಸರಿ, ಇನ್ನೇನೆ ಸಮಾಚಾರ? ಹೋಗಿಲ್ಲ ಊರಿಗೆ? ಹೋಗಿ ಬಂದ ಆಗಲೇ. ಅಯ್ಯೋ, ನಾನು ಹೋಗೇ ಇಲ್ಲ ಕಣೆ, ಭಾಳ ದಿವಸ ಆಗೋಯ್ತು. ಬರೀ ಇವ್ರದ್ದೇ ಆಗೋಗುತ್ತಲ್ಲ, ತೊಳೆಯೋದು ಬಳಿಯೋದು ಮಡ್ಗೋದು ಇವ್ರದ್ದೇ ಆಗೋಗುತ್ತಲ್ಲ ಕೆಲಸ. ಹ್ಞೂ, ಸರಿ ಆಯಿತು ಬಿಡು, ಏನೋ ನೋಡೋಣ ಅತ್ಲಾಗೆ. ಹಾಂ, ನನ್ನ ಮೊಮ್ಮಗಳು ಸ್ಕೂಲ್ಗೆ ಹೋಗ್ಯಾಳೆ, ಇನ್ನೂ ಬಂದಿಲ್ಲ, ಕರ್ಕೊಂಬರಕ್ಕೆ ಹೋಗ್ಯಾರೆ. ಹ್ಞೂ, ಮಳೆ ಅಂದರೆ ಮಳೆ ಕಣೆ, ಮಳೆ ಅಂದರೆ ಮಳೆ. ಏನು ಮಾಡೋಂಗಿಲ್ಲ, ಜನನೇ ಕೇಳಲ್ಲ ನಮ್ಮ ಮಾತುಗಳ್ನ, ಇನ್ನು ಜವರಾಯ ಕೇಳ್ತಾನ?
ಹಾಂ, ಅವ್ನು ಇಷ್ಟ ಬಂದಂಗೆ ಬರ್ತಾನೆ, ಇಷ್ಟ ಇದ್ದಾಗ ಹೋಗ್ತಾನೆ ಅಷ್ಟೇ. ಮಳೆ ಇಲ್ಲ ಅಂದರೆ ಬಡ್ಕೊಂತಾರೆ ಹಂಗೆ, ಬಡ್ಕೊಂತಾರೆ ಹಂಗೆ. ಅವಳು ನಿಂಗಿದ್ಲಲ್ಲ ಅವಳು, ಅಯ್ಯೋ, ಆ ಹೊಲ್ದಾಗ ನಿಂತ್ಕೊಂಬಿಟ್ಟು ಏನು ಬಡ್ಕೊಂತಾಳೆ ಗೊತ್ತಾ? ಅಯ್ಯೋ ಮಳೆ ಇಲ್ಲೋ, ಹಂಗಾಯ್ತು ಹಿಂಗಾಯ್ತು, ಇದೆಲ್ಲ ರಾಗಿ ಎಲ್ಲ ಒತ್ತೋಯ್ತು, ರಾಗಿ ಎಲ್ಲ ಬೆಂದೋಯ್ತು, ಏನೇನೋ ಹೇಳ್ಕೊಂತಾಳೆ ಕಣೆ. ಅವಳೇ ಅಂತ ಅಲ್ಲ, ಎಲ್ಲರೂ ಅಷ್ಟೇ ಮನುಷ್ಯರು ಅಂದಮೇಲೆ. ಹಾಂ, ಬಂದರೂ ಕಷ್ಟ, ಬಂದಿಲ್ಲ ಅಂದ್ರೂ ಕಷ್ಟ. ಮಳೆ ಬಂದರೆ ಅಯ್ಯೋ ಮಳೆ ಹೋಯ್ತು, ಮಳೆ ಹೋಯ್ತು, ಮಳೆ ಹೋಯ್ತು, ಮಳೆ ಹೋಯ್ತು, ಮಳೆ ಹೋಯ್ತು, ಅದು ಹಾಳಾತು ಇದು ಹಾಳಾತು ಅಂತಾರೆ. ಮಳೆನೇ ಬಂದಿಲ್ಲ ಅಂದರೆ ಅಯ್ಯೋ ಮಳೆನೇ ಇಲ್ಲ ಕಣಪ್ಪ, ಮಳೆನೇ ಇಲ್ಲ ಕಣಪ್ಪ ಅಂತಾರೆ. ಇಂಥವ್ರ ಹತ್ರ ಹೆಂಗಮ್ಮ ಇರೋದು? ಬಿಡು, ಇವ್ರಿಗೆಲ್ಲ ನಾವು ಉತ್ತರ ಕೊಡೋಕ್ಕಾಗಲ್ಲ. ಹ್ಞೂ, ಸರಿ ಸರಿ, ಆಯ್ತು ಇಡು. ಹ್ಞೂ, ಬಾಯ್, ಬರ್ತೀನಿ ಸಾಯಂಕಾಲ. ಬಾಸ್ಕ ಕೆತ್ತಿಕಂದು ಮಾತ್ರ ಮರಿಬೇಡ, ಇಲ್ಲಾಂದ್ರೆ ನೀನು ತಿಥಿನೇಯ. ಹಾಂ.